ನಾವೆಲ್ಲರೂ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರು, ಪ್ರಮುಖವಾಗಿ ಕಾನೂನು ಘಟಕದ ಎಲ್ಲ ಸದಸ್ಯರು, ವಕೀಲರು ಎಲ್ಲ ಕೂಡ ಇವತ್ತು ಸೇರಿ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಇವತ್ತು ಸಂವಿಧಾನವನ್ನ ಎತ್ತಿ ಹಿಡಿಯುವಂತ ಹೋರಾಟ ಏನು ಚುನಾವಣೆಯ ಸಂದರ್ಭದಲ್ಲಿ ನಡೆಸಿದ್ರು, ಅದರಲ್ಲಿ ಗೆಲುವನ್ನು ಸಾಧಿಸಿ ವಿರೋಧ ಪಕ್ಷದ ನಾಯಕರಾಗಿ ಆಯ್ಕೆಯಾಗಿರೋದನ್ನ ನಾವು ಇವತ್ತು ಸ್ವಾಗತ ಮಾಡ್ತೀವಿ, ಅವರ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
ಮೈಕ್ ಮೇಲೆ ಮೈಕ್ ಮೇಲೆ ಸ್ವಲ್ಪ ಮೇಲೆ.
ಮತ್ತು ಅದರ ಆಚರಣೆಯನ್ನ ಇವತ್ತು ಸಂವಿಧಾನವನ್ನ ಯುವ ವಕೀಲರಿಗೆ ಕೂಡ ವಿತರಣೆ ಮಾಡುವ ಮೂಲಕ ಅದರ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಇವತ್ತು ಸಂವಿಧಾನಕ್ಕೆ ಗೌರವ ತರುವಂತ ರೀತಿಯಲ್ಲಿ ದೇಶದ ಸಮಸ್ತ ಜನತೆ ಚುನಾವಣೆಯಲ್ಲಿ ಮತದಾನದ ಮೂಲಕ ನಡ್ಕೊಂಡಿದ್ದಾರೆ. ಅವರಿಗೂ ಕೂಡ ನಾವು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀವಿ. ಬಹಳ ಮುಖ್ಯವಾಗಿ ಸಂವಿಧಾನವನ್ನ ಇವತ್ತು ನಮ್ಮ ಪ್ರಧಾನಿಗಳು ಕೂಡ ತಲೆ ಬಗ್ಗಿ ಅವರು ಅವರ ಪ್ರಮಾಣ ವಚನ ಸ್ವೀಕಾರ ಮಾಡುವಂತ ಸಂದರ್ಭದಲ್ಲಿ ಅದಕ್ಕೆ ನಮನವನ್ನ ಸಲ್ಲಿಸಿ ಗೌರವವನ್ನು ತೋರಿಸಿದ್ದಾರೆ. ಇದು ಈ ಚುನಾವಣೆಯಲ್ಲಿ ಜನ ಕೊಟ್ಟಂತ ಒಂದು ಯಶಸ್ಸು ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ನಾನು. ನಮ್ಮ ಯುವ ಪೀಳಿಗೆಗೆ ಮತ್ತು ಯುವ ವಕೀಲರಿಗೆ ಹೆಚ್ಚಾಗಿ ಈ ಸಂವಿಧಾನದ ಅರಿವಿಕೆಯನ್ನ ಮೂಡಿಸಬೇಕು. ಸಂವಿಧಾನದಲ್ಲಿರುವಂತ ನೈಜವಾದಂತ ಜಾತ್ಯತೀತ ತತ್ವಗಳೇನಿದೆ, ಧರ್ಮ ನಿರಪೇಕ್ಷತೆ ಏನಿದೆ, ಅದನ್ನ ಅರ್ಥ ಮಾಡಿಸ್ಬೇಕು ಅಂತ ಹೇಳುವಂತ ಉದ್ದೇಶದಿಂದ ನಾವು ಇವತ್ತು ಈ ಒಂದು ಸಂವಿಧಾನ ಪುಸ್ತಕವನ್ನ ವಿತರಣೆಯನ್ನು ಮಾಡುವಂತ ಕಾರ್ಯಕ್ರಮ ನಾವೆಲ್ಲರೂ ಕೂಡ ಸೇರಿ ಮಾಡಿದ್ದೇವೆ. ಮತ್ತೊಮ್ಮೆ ನಮ್ಮೆಲ್ಲರ ಪರವಾಗಿ, ಸಮಸ್ತ ನಾಡಿನ ಜನತೆ ಪರವಾಗಿ, ದೇಶದ ಜನತೆ ಪರವಾಗಿ ರಾಹುಲ್ ಗಾಂಧಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಸಂಭ್ರಮ ಯಾಕೆ ಅಂತ?
ಕಾಂಗ್ರೆಸ್ ಪಕ್ಷದ ಕಾನೂನು ಘಟಕದ ಅಧ್ಯಕ್ಷರಾದಂಥ ಪೊನ್ನಣ್ಣರವರ ನಾಯಕತ್ವದಲ್ಲಿ ಇವತ್ತು ನಾವು ಸಂವಿಧಾನದ ಪ್ರತಿಗಳನ್ನ ಹಂಚಿಕೆ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಮಾಡಿದ್ದೇವೆ. ವಿಶೇಷವಾಗಿ ಯುವ ವಕೀಲರಿಗೆ ಮತ್ತು ಸಾರ್ವಜನಿಕರಿಗೆ ಸಂವಿಧಾನದ ಪ್ರತಿಯನ್ನು ಕೊಟ್ಟು ಸಂವಿಧಾನದ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥ ಕಾರ್ಯಕ್ರಮವನ್ನು ಇವತ್ತು ಲೀಗಲ್ ಸೆಲ್ ವತಿಯಿಂದ ಮಾಡಿದ್ದೇವೆ. ಕಾರಣ ಇಷ್ಟೇ, ಏನು ಭಾರತ್ ಜೋಡೋ ಯಾತ್ರೆಯ ಮುಖಾಂತರ ಭಾರತದ ಜನರ ಮನಸ್ಸುಗಳನ್ನ ತಟ್ಟುವಂಥ ಕೆಲಸ ಏನು ರಾಹುಲ್ ಗಾಂಧಿರವರು ಮಾಡಿದ್ರು, ಮತ್ತೆ ಸಂವಿಧಾನ ಉಳಿಸಿ ಅಂತ ಅಂದ್ಬಿಟ್ಟು ಒಂದು ಅಭಿಯಾನವನ್ನ ಸನ್ಮಾನ್ಯ ರಾಹುಲ್ ಗಾಂಧಿರವರು ಕಾಂಗ್ರೆಸ್ ಪಕ್ಷದ ನಾಯಕರಾಗಿ ಮತ್ತೆ ಇಂಡಿಯಾ ಬ್ಲಾಕ್ ನಾಯಕರಾಗಿ ಮಾಡಿದ್ರು. ಅದಕ್ಕೆ ಜನ ಆಶೀರ್ವಾದ ಮಾಡಿದ್ದಾರೆ. ಮತ್ತೆ ಏನು ನಮಗೆ ನಾನು ಸ್ಥಾನ ಕೊಡಿ, ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತೇಳಿ ಘೋಷಣೆ ಮಾಡಿ ದೇಶದ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನ ಬುಡುಮೇಲು ಮಾಡೋದಕ್ಕೆ ಹೊರಟಂತಹ ಭಾರತೀಯ ಜನತಾ ಪಕ್ಷದ NDA ಒಕ್ಕೂಟವನ್ನ ಹೆಚ್ಚು ಸಂಖ್ಯೆ ಕೊಡದಲ್ಲೇ ಕಟ್ಟಿ ಹಾಕಿ ಇವತ್ತು ಒಂದು ಅಮೂಲಾಗ್ರ ಬದಲಾವಣೆಯನ್ನು ಜನ ಮಾಡಿದ್ದಾರೆ. ಇವತ್ತು ರಾಹುಲ್ ಗಾಂಧಿರವರು ವಿರೋಧ ಪಕ್ಷದ ನಾಯಕರಾಗಿ ಅಧಿಕೃತವಾಗಿ ಆಯ್ಕೆಯಾಗಿದ್ದಾರೆ. ಆ ಸಂದರ್ಭದಲ್ಲಿ ಒಂದು ಸಿಹಿ ಹಂಚಿಕೆ, ಇನ್ನೊಂದು ಸಂವಿಧಾನದ ಪ್ರತಿ ಹಂಚಿಕೆ ಕಾರ್ಯಕ್ರಮ ಮಾಡಿದ್ದೇವೆ. ಇವತ್ತು ಎಲ್ಲ ಕಾನೂನು ಘಟಕದ ನಮ್ಮ ಪದಾಧಿಕಾರಿಗಳು ಪೊನ್ನಣ್ಣವರ ನಾಯಕತ್ವದಲ್ಲಿ ಹೈಕೋರ್ಟ್ ಆವರಣದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಸಹಕಾರ ಕೊಟ್ಟಂತ ಎಲ್ಲ ಕಾರ್ಯಕರ್ತರಿಗೆ ಮತ್ತು ಸಾರ್ವಜನಿಕ ಬಂಧುಗಳಿಗೆ ಅಭಿನಂದನೆ ಹೇಳ್ತೀವಿ. ಕಾಂಗ್ರೆಸ್ ಪಕ್ಷ ಯಾವತ್ತೂ ಸಹ ಈ ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸೋದಕ್ಕೆ, ಸಂವಿಧಾನವನ್ನು ಉಳಿಸೋದಕ್ಕೆ ಬದ್ಧವಾಗಿದೆ. ಅದರ ಪರವಾಗಿ ಹೋರಾಟ ಮಾಡುತ್ತೆ. ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿರವರು, ಮಲ್ಲಿಕಾರ್ಜುನ್ ಖರ್ಗೆರವರು, ಸಿದ್ದರಾಮಯ್ಯನವರು, DK Shivakumar ಅವರು ಮತ್ತು ಪಕ್ಷದ ಇತರ ಎಲ್ಲ ನಾಯಕರ ನಾಯಕತ್ವದಲ್ಲಿ ಈ ಹೋರಾಟ ಯಾವತ್ತೂ ಇರುತ್ತೆ ಅನ್ನೋ ಮಾತನ್ನು ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಹೇಳ್ತೇನೆ. ನಮಸ್ಕಾರ.
ಎಸ್ ಎಸ್ ಇಲ್ಲಿ ರೆಡಿ ಇದೆ, ರೆಡಿ ಇದೆ, ಇದೆ. ಸಂವಿಧಾನದ ರಕ್ಷಕ ರಾಹುಲ್ ಗಾಂಧಿರವರಿಗೆ, ಕಾಂಗ್ರೆಸ್ ಪಾರ್ಟಿಗೆ.
ಅಂಬೇಡ್ಕರ್ಗೆ, ಡಾಕ್ಟರ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ಗೆ,
ಮಹಾತ್ಮ ಗಾಂಧಿರವರಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಮಲ್ಲಿಕಾರ್ಜುನ್ ಖರ್ಗೆರವರಿಗೆ, ಸಿದ್ದರಾಮಯ್ಯನವರಿಗೆ, DK Shivakumar ಅವರಿಗೆ.